ಹಾಯ್ ಫ್ರೆಂಡ್ಸ್, ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಿ ಅನ್ಕೋತೀನಿ ಫ್ರೆಂಡ್ಸ್. ಇವತ್ತಿನ ಲಾಗ್ ಐದು ಗಂಟೆಗೆ ಎದ್ದು ಪೂಜೆ ಮಾಡಿದೆ ಫ್ರೆಂಡ್ಸ್. ಪೂಜೆ ಆದಮೇಲೆ ಹೋಳಿಗೆ ಮಾಡ್ರೆ ಆಯ್ತಂತ ಬೇಳೆಗಳು ತೊಗೊಂಡೆ ಫ್ರೆಂಡ್ಸ್. ಗ್ಯಾಸ್ ಚಾಲು ಮಾಡಿದೆ ಫ್ರೆಂಡ್ಸ್. ಗ್ಯಾಸ್ ಚಾಲು ಮಾಡಿ ಕುಕ್ಕರ್ ಇಟ್ಟು ಅದಕ್ಕೆ ಬೇಳೆ ಹಾಕಿದೆ ಫ್ರೆಂಡ್ಸ್. ಬೇಳೆ ಹಾಕಿ ಮೂರು ವಿಸಿಲ್ ಕೂಗಲಿ ಅಂತ ಕೇಸಿಂದ ಮೂರು ವಿಸಿಲ್ ಕೂಗಿಸ್ಬೇಕಂತ ಕೇಸಿಂದ ಮುಚ್ಚಿದೆ ಫ್ರೆಂಡ್ಸ್. ಮುಚ್ಚಿದ ಮೇಲೆ ಬೇಳೆ ಕುದಿಯೋ ತನಕ ಹಿಟ್ಟು ನಾದಿರಾಯ್ತಂತ ಹಿಟ್ಟು ನಾದಕ್ಲತ್ತಿದೆ ಫ್ರೆಂಡ್ಸ್. ಹಿಟ್ಟು ನಾದದನ್ನ ಆಯಿತು ಫ್ರೆಂಡ್ಸ್. ಹಿಟ್ಟು ನಾದ ಆದಮೇಲೆ ಬೇಳೆನಲ್ಲಿ ದಟ್ಟಿಗೆ ಬೇಳೆ ಬಂದು ಫ್ರೆಂಡ್ಸ್. ಬೇಳೆ ಮೆತ್ತಗೆ ಕುದ್ದ ಮೇಲೆ ಅನ್ಕಿರಿ ಬೇಳೆ ಬಸ್ಕೊಂಡೆ ಫ್ರೆಂಡ್ಸ್. ಬಸ್ಕೊಂಡ್ಮೇಲೆ ಅದಕ್ಕೆ ಬೆಲ್ಲ ಹಾಕಿದೆ ಫ್ರೆಂಡ್ಸ್. ಬೆಲ್ಲ ಹಾಕ್ಯಂದು ಗೇಸಿಂದು ಒಗ್ಗರಣೆ ಸಾರು ಒಗ್ಗರಣೆ ಹಾಕ್ಬೇಕಲ್ರಿ ಫ್ರೆಂಡ್ಸ್. ಅದಕ್ಕೆ ವಾಟ್ಗ ಒಲೆ ಗ್ಯಾಸಿನ ಮೇಲೆ ವಾಟ್ಗ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದೆ ಫ್ರೆಂಡ್ಸ್. ಎಣ್ಣೆ ಹಾಕಿದ ಮೇಲೆ ಸಾಸ್ವೆ ಹಾಕಿದೆ ಫ್ರೆಂಡ್ಸ್. ಸಾಸ್ವೆ ಹಾಕಿದ ಮೇಲೆ ಸ್ವಲ್ಪ ಜೀರಿಗೆ ಹಾಕಿದೆ ಫ್ರೆಂಡ್ಸ್. ಸ್ವಲ್ಪ ಚಟ ಚಟ ಅಂದಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕಿದೆ ಫ್ರೆಂಡ್ಸ್. ಹಾಕಿದ ಮೇಲೆ ಸ್ವಲ್ಪ ಬೆಳ್ಳುಳ್ಳಿನ ಹಾಕಿದೆ ಫ್ರೆಂಡ್ಸ್. ಹಾಕಿದ್ಮೇಲೆ ಕೆಂಪಗಾದ್ಮೇಲೆ ಟೊಮೊಟೊ ಹಾಕಿದೆ ಫ್ರೆಂಡ್ಸ್. ಟೊಮೊಟೊ ಹಾಕಿದ್ಮೇಲೆ ಕರಿಬೇವು ಹಾಕಿದೆ ಫ್ರೆಂಡ್ಸ್. ಆದಮೇಲೆ ಅದು ಸಾರು ಬಸ್ಕೊಂಡದ್ದು ಹಾಕಿದೆ ಫ್ರೆಂಡ್ಸ್. ಬಸ್ಕೊಂಡದ್ದು ಹಾಕಿ ಸ್ವಲ್ಪ ಹುಣ್ಸೆಹಣ್ಣು ಹಿಂಡಿದೆ ಫ್ರೆಂಡ್ಸ್. ಹಿಂಡಿಗೇಸಿಂದ ಅದಕ್ಕೆ ಸ್ವಲ್ಪ ಪುಡಿ ಖಾರ ಹಾಕಿ ಹಾಕಿದೆ ಫ್ರೆಂಡ್ಸ್. ಪುಡಿ ಖಾರ ಆದಮೇಲೆ ಅರ್ಶಿಣ ಹಾಕಿದೆ ಫ್ರೆಂಡ್ಸ್. ಅರ್ಶಿಣ ಹಾಕೋದು ಉಪ್ಪು ಹಾಕಿದೆ ಫ್ರೆಂಡ್ಸ್. ಉಪ್ಪು ಹಾಕಿದ್ಮೇಲೆ ಎಷ್ಟು ನಮಗೆ ಬೇಕಾಗೋಷ್ಟು ನೀರು ಹಾಕಿದೆ ಫ್ರೆಂಡ್ಸ್. ನೀರು ಹಾಕಿ ಸ್ವಲ್ಪ ಕುದಿಯೋ ತನಕ ಮುಚ್ಚಿದೆ ಫ್ರೆಂಡ್. ಇದು ಕುದಿಲತ್ತ ನೋಡಿರಿ ಫ್ರೆಂಡ್ಸ್. ಕುದ್ರಪೇ ಇತ್ತು ಬಂದ್ ಮಾಡಿದೆ ಫ್ರೆಂಡ್ಸ್. ಬಂದ್ ಮಾಡಿ ಅವ್ರು ಇತ್ತು ಒಳ್ಳಗೆ ಹಾಕಿ ರುಬ್ಬಬೇಕು ಫ್ರೆಂಡ್ಸ್. ರುಬ್ಲತ್ತಿದೆ ಫ್ರೆಂಡ್ಸ್. ರುಬ್ಬಿದ ಮೇಲೆ ಹೋಳ್ಗೆ ಮಾಡ್ರೆ ಆಯ್ತು ಅಂತ ಕೇಸಿಂದು ಹೋಳ್ಗೆ ಮಾಡ್ಲತ್ತೀನಿ ನೋಡಿರಿ ಫ್ರೆಂಡ್ಸ್. ಇವತ್ತು ಅಮಾವಾಸ್ಯೆ ಅಲ್ರಿ ಫ್ರೆಂಡ್ಸ್, ಮಣ್ಣಿನ ಎತ್ತಿನ ಅಮಾವಾಸ್ಯೆ, ಅದಕ್ಕಂತೆ ಹೋಳ್ಗೆನೂ ಮಾಡ್ಲಕ್ಕಂತೆ ಫ್ರೆಂಡ್ಸ್. ಅಲ್ಲಿ ತನಕ ಮಣ್ಣೆ ಅವು ಎತ್ತಿನೂ ಎತ್ತು ಮಾಡಿದ್ರು ಫ್ರೆಂಡ್ಸು. ಎತ್ತು ಮಾಡಿದ ಮೇಲೆ ಅದಕ್ಕೂ ನೈವೇದ್ಯ ಇಟ್ಟರೆ ಆಯ್ತು ಅಂತ ಕೇಸಿಂದು ನೈವೇದ್ಯ ಇಟ್ಟೇವು ನೋಡಿರಿ ಫ್ರೆಂಡ್ಸ್. ಹೇಗಿದ್ದಾವೆ ಮಣ್ಣು ಎತ್ತುಗಳು ಅಂತ ಕೇಸಿಂದು ಕಮೆಂಟ್ ಮಾಡಿರಿ ಫ್ರೆಂಡ್ಸ್. ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಮಾಡತ್ತೀನಿ ನೋಡಿ ಫ್ರೆಂಡ್ಸ್. ಲಾಗ್ ಇಷ್ಟ ಆದಲ್ಲಿ ಲೈಕ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಹಾಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್.